ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂತಂದರೆ ಏನೂ ಇಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಮಿನಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾನಿವತ್ತು ಹೋಗ್ತಿರೋದು ಮಂಡ್ಯಗೆ. ನನಗೆ ಟ್ರಿಪ್ಪಿಗೆ ಹೋಗೋಕ್ಕೆ ಒಂದು ಡ್ರೆಸ್ ಬೇಕಿತ್ತು, ಅದನ್ನು ಪರ್ಚೇಸ್ ಮಾಡೋಕ್ಕೆ ಅಂತ ನಾನು ಹೋಗಿದ್ದು ಟ್ರೆಂಡ್ಸ್ಗೆ. ಆಲ್ರೆಡಿ ಬೇಜಾನ್ ಹೊಸ ಬಟ್ಟೆಗಳಿದ್ದಾವೆ, ಆದರೂ ಇನ್ನೂ ಬಟ್ಟೆ ಬೇಕು ಅನ್ನೋ ಆಸೆ. ನನಗೆ ಮಾತ್ರ ಹಿಂಗೋ ಎಲ್ಲ ಹೆಣ್ಮಕ್ಳಿಗೂ ಹಿಂಗೋ ನನಗೆ ಗೊತ್ತಿಲ್ಲ. ಇಡೀ ಶಾಪೆಲ್ಲ ಪ ಸರ್ಚ್ ಮಾಡಿ ಕೊನೆಗೆ ನನಗೆ ಸೆಟ್ ಆಗುವಂಥ ಒಂದು ಡ್ರೆಸ್ನ ಎತ್ಕೊಂಡು ಮಕ್ಳಿಗೂ ಒಂದಷ್ಟು ಬಟ್ಟೆ ತೊಗೊಂಡು ಬಿಲ್ಲಿಂಗ್ ಮಾಡ್ಸೋಕ್ಕೆ ಅಂತ ಕೌಂಟ್ರಿಗೆ ಬಂದಾಗ ಗೊತ್ತಾಯಿತು, ಒನ್ ಫಿಫ್ಟಿ ಕೊಟ್ಟು ವೋಚರ್ ಪರ್ಚೇಸ್ ಮಾಡಿದ್ರೆ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳಿದರು. ತಡಿ ನೋಡೇ ಬಿಡೋಣ ಅಂತ ವೋಚರ್ನ ಪರ್ಚೇಸ್ ಮಾಡಿ ಡಿಸ್ಕೌಂಟ್ ತೊಗೊಂಡ್ವಿ. ಸಿಕ್ಸ್ ಹಂಡ್ರೆಡ್ ಡಿಸ್ಕೌಂಟ್ ಸಿಕ್ತು. ಸೊ ಬಟ್ಟೆನ ಪರ್ಚೇಸ್ ಮಾಡಿ ಖುಷಿಯಾಗಿ ನೆಕ್ಸ್ಟ್ ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸೋಣ ಅಂತ the best ಸಲೂನ್ಗೆ ಹೋದೆ. ಅಲ್ಲಿ ಒಂದಷ್ಟು ಮಕ್ಕಳು ಆಲ್ರೆಡಿ ಕ್ಯೂ ಇದ್ದರು. ಸೊ ಅದನ್ನು ಪೋಸ್ಟ್ಪೋನ್ ಮಾಡಿ ಮನೆಗೆ ಹೋಗೋಣ ಅಂದ್ಕೊಂಡು ನಡ್ಕೊಂಡು ಬರ್ತಿದ್ವಿ. ನೆಕ್ಸ್ಟ್ ಗಾಡಿ ಹತ್ತಿ ನಾವು ಹೊರಟಿದ್ದು ಮನೆ ಕಡೆ. ಬಿಸಿಲು ಮನೆ ಕಡೆ ಹೊರಟೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ಹಾಗೆ ಈಸಿ ಬೈಗೆ ಒಂದು ವಿಸಿಟ್ ಮಾಡೋಣ ಅಂತ ಹೋದ್ವಿ. ಕೆಲವೊಂದಷ್ಟು ಜನ ರೀಲ್ಸಲ್ಲಿ ಹಾಕಿದ್ರು, ಈಸಿ ಬೈಯಲ್ಲಿ ಹೋಗಿ ಈ ಸ್ಕ್ರೀನ್ಶಾಟ್ನ ತೋರಿಸಿದ್ರೆ ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಸಿಗುತ್ತೆ ಅಂತ. ಸೊ ಟೂ ತೌಸಂಡ್ಗೆ ಪರ್ಚೇಸ್ ಮಾಡಿ ಫೈವ್ ಹಂಡ್ರೆಡ್ನ ಡಿಸ್ಕೌಂಟ್ ಪಡೆದು ಮನೆ ಕಡೆ ಹೊರಟಾಗ ಅಡ್ಡ ಬಂದಿದ್ದು ಈ ರೈಲ್ವೆ ಗೇಟ್. ಯಪ್ಪ ಅಂದ್ಕೊಳ್ಳೋಷ್ಟ್ರೊಳಗೆ ಟ್ರೈನ್ ಬಂತು. ನಾವು ತಕ್ಷಣ ಮನೆ ಕಡೆ ಹೋಗಿ ಊಟ ಮಾಡಿ ಆಚೆ ಬಂದಾಗ ಮನೆ ಹತ್ರ ಓಪನ್ ಆಗಿರೋ ಹೊಸ ಹೋಟೆಲ್ನ ನೋಡ್ತಾ ನಾನು ಹೊರಟಿದ್ದು ನಮ್ಮ ಹಳೆ ಮನೆ ಕಡೆಗೆ. ನನ್ನ ಲಕ್ ಏನಪ್ಪ ಅಂತಂದರೆ ಅಪ್ಪನ ಮನೆ ನಾ ಗಂಡನ ಮನೆ ಎರಡೂ ಅಕ್ಕಪಕ್ಕನೇ, ಜಸ್ಟ್ ಒಂದು ರೋಡ್ ಆ ಕಡೆ ಹರಿದ್ರೆ ಅಪ್ಪನ ಮನೆ, ಈ ಕಡೆ ನನ್ನ ಮನೆ. ಸೊ ಹಿಂಗೆ ನೋಡ್ತಾ ನಮ್ಮ ದೊಡ್ಡಮ್ಮ ಮನೆಗೆ ಹೋದೆ. ಎಲ್ಲಿ ಬೇಕೋ ಶಾಂತವಾಗಿ ವಿಶ್ರಾಂತಿ ಪಡಿತಾ ಇತ್ತು.
ಹಾಯ್, ನಮಸ್ಕಾರ.
ಅದನ್ನು ಸ್ವಲ್ಪ ಟೀಸ್ ಮಾಡಿ ರೇಗಿಸ್ತಾ ಇರಬೇಕಾದ್ರೆ ಅದು ನನಗೆ ಹಾಗೆ ಲುಕ್ ಕೊಡ್ತಾ ಇತ್ತು.
ನಿಮ್ಮೆಲ್ಲೂ ಜಾಗ ಸಿಗ್ಲಿಲ್ವಾ ಮಲ್ಕೊಳಕ್ಕೆ? ನೀವು ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ?
ನಮ್ಮ ದೊಡ್ಡಮ್ಮ ಜ್ಯೂಸ್ ಕುಡಿ ಅಂತ ಕೊಟ್ಟರು. ನಾನು ಜ್ಯೂಸ್ ಕುಡಿತಾ ಈ ಬೆಕ್ಕನ್ನ ಟೀಸ್ ಮಾಡ್ತಾ ಬೆಕ್ಕಿಗೆ ಜ್ಯೂಸ್ ಕುಡಿತೀಯಾ ಅಂತ ಕೇಳಿದೆ.
ಮಲ್ಕೊಳ್ಳಿ.
ಆ ಬೆಕ್ಕು ಜ್ಯೂಸ್ ಕುಡಿತೀನಿ ಅಂತ ಮುಂದೆ ಬಂದು ಆಮೇಲೆ ನನ್ನ ಜ್ಯೂಸ್ನು ಎರಡನ್ನು ಇಗ್ನೋರ್ ಮಾಡ್ತು. ನೆಕ್ಸ್ಟ್ ಅಲ್ಲಿಂದ ನಾನು ಹಿಂದೆ ಬಂದೆ, ಮಕ್ಕಳೆಲ್ಲ ಆಟ ಆಡ್ತಿದ್ರು. ಅದನ್ನು ನೋಡಿ ಚೈಲ್ಡ್ಹುಡ್ ಡೇಸ್ ನೆನಪಾಯಿತು. ಇದೇ ಮಕ್ಳ ಜೊತೆಗೆ ನಾನು ಆಟ ಆಡೋಣ ಅನಿಸ್ತು, ಬಟ್ ಬೇಡ ಅಂತ ಅವ್ರು ಆಟ ಆಡ್ತಿರೋದನ್ನ ಎಂಜಾಯ್ ಮಾಡ್ತಾ ಬೇಸಿಗೆ ಕಾಲದಲ್ಲಿ ಬಿಟ್ಟಿರೋ ಮಲ್ಲಿಗೆ ಹೂವನ್ನ ನೋಡಿಕೊಂಡು ನಾನು ಹೊರಟಿದ್ದು ನಮ್ಮ ಕೊಟ್ಟಿಗೆ ಕಡೆಗೆ. ಕೊಟ್ಟಿಗೆಲಿ ದನ ಕರುಗಳೆಲ್ಲ ಏನು ಮಾಡ್ತಿದ್ದಾವೆ ಅಂತ ನೋಡೋಕೆ ಹೋದರೆ ಕೊಟ್ಟಿಗೆ ಖಾಲಿ ಖಾಲಿ. ಏನಾಯ್ತಪ್ಪ ಅಂದ್ಕೊಳ್ಳೋಷ್ಟ್ರೊಳಗೆ ಗೊತ್ತಾಯಿತು ಎಲ್ಲ ಎತ್ಗಳು ಹಬ್ಬಕ್ಕೆ ಬಂಡಿಗೆ ಹೋಗಿದ್ದಾವೆ ಅಂತ. ನೆಕ್ಸ್ಟ್ ಅಲ್ಲಿಂದ ನಮ್ಮ ಹಳೆ ಮನೆನ ನೋಡ್ತಾ ವೀಡಿಯೋ ಮಾಡ್ತಾ ನೇಚರ್ನ ಕ್ಯಾಪ್ಚರ್ ಮಾಡ್ತಾ ನಾನು ಹೊರಟಿದ್ದು ನಮ್ಮ ಮನೆ ಕಡೆಗೆ ಹೊರಟೆ. ಸಂಜೆ ಆಯಿತು ಅಂತ ಮಗನಿಗೆ exam ಇದೆಯಲ್ವಾ, ಅದನ್ನು ರಿವಿಷನ್ ಮಾಡ್ಸೋಣ ಅಂದ್ಕೊಂಡು ಮನೆ ಕಡೆ ಹೊರಟೆ. ನಾಳೆ ನನ್ನ ಮಗನಿಗಿರೋದು ಮ್ಯಾಥಮೆಟಿಕ್ಸ್ exam. ಅವನಿಗೆ ಆಲ್ರೆಡಿ ನಿನ್ನೆಯಿಂದ ರಿವಿಷನ್ ಕೊಟ್ಟಿದ್ದೆ, ಒಂದು ಲಾಸ್ಟ್ ಟೈಮ್ ರಿವಿಷನ್ ಕೊಡೋಣ ಅಂತ ಕೊಡ್ತಿದ್ದೀನಿ.
ಹಾಯ್.
ಏನು ಬರೀತಾ ಇದೆಯಾ?
Back on numbers.
ಹ್ಞೂ, ಗುಡ್ ಗುಡ್. ನಾಳೆ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗಿದ್ದೀರಾ?
Yes yes ಅಮ್ಮ.
ಹ್ಞೂ, ಬರೀರಿ.
ಕಂದ, ಇವಾಗೇನು ಬರೀತಾ ಇದ್ದೀರಾ?
Numbers.
ಹ್ಞೂ,
Numbers.
ಇವಾಗ ಏನು ಬರೀತಿದ್ದೀರಾ?
Thirty six. Nine ones ten ones.
ಹ್ಞೂ, ಫಾಸ್ಟ್ ಫಾಸ್ಟಾಗಿ ಬರೀರಿ.
Fifteen. Fifteen, fourteen, twenty,
ಹಾಂ
thirty, twenty, ten, twenty two, fifty three, fifty six, thirty two, ten. ನನ್ನ ಹತ್ರ ಸೆವೆನ್ ಚಾಕ್ಲೇಟ್ ಇದೆ.
ಹ್ಞೂ,
ನಿನ್ನ ನಿನ್ನ ಚಾಕ್ಲೇಟ್ನ ಚುಪ್ಪಿ ಕೊಡ್ತೀನಿ.
ಎಷ್ಟು
ಆವಾಗ ಫೈವ್.
ಎಷ್ಟು ಚಾಕ್ಲೇಟ್ ಕೊಡ್ತೀರಾ?
ಟೂ ಚಾಕ್ಲೇಟ್ ಕೊಡ್ತೀನಿ, ಆವಾಗ ಫೈವ್ ಕೊಡುತ್ತೆ.
ಹಾಂ ಹ್ಞೂ,
One, two,
ಈ ಕ್ಲಾಕಲ್ಲಿ ಎಷ್ಟೋ ಕ್ಲಾಕ್ ತೋರಿಸ್ತಿದೆ?
ten o'clock,
ಹಾಂ, good. ಇದರಲ್ಲಿ
twelve o'clock,
ಕರೆಕ್ಟಾಗಿ ನೋಡಿ.
four o'clock.
ಹ್ಞೂ, ಇಲ್ಲಿ ಟೆನ್, ಅಲ್ಲಿ ಫೋರ್ ಅಂತ ಬರಿ.
Two two the four, two three the six, two four the eight, six one the six, six two the twelve.
ಅಂತೂ ಇಂತೂ ನನ್ನ ಮಗನಿಗೆ ಮ್ಯಾಥಮೆಟಿಕ್ಸ್ಗೆ ಬೇಕಾದಂಥ ರಿವಿಷನ್ನ ಕೊಟ್ಟು ಮುಗಿಸ್ದೆ. ನಾನು ಕೇಳಿದ ರೀತಿನೇ ಕ್ವಿಕ್ಕಾಗಿ ಎಲ್ಲದಕ್ಕೂ ಬರೆದು ತೋರಿಸ್ತಾ ನನ್ನ ಮಗ. I hope ಚೆನ್ನಾಗಿ ಪ್ರಿಪೇರ್ ಆಗಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಾಳೆ ಏನು ಮಾಡ್ತಾನೆ ಅಂತ. ಫೈನಲಿ ರಿವಿಷನ್ ಮುಗೀತು. ರಿವಿಷನ್ನ ಮುಗಿಸಿ ಮ್ಯಾಚ್ ನೋಡ್ತಾ ಊಟ ಮಾಡ್ಕೊಂಡು ಮಕ್ಳಿಗೆಲ್ಲ ಊಟ ಮಾಡಿಸಿ ನಾನು ಮಲ್ಗೋಕೆ ಅಂತ ಬಂದೆ. ನನ್ನ ಮಗಳು ಮಲಗಿದ್ಲು, ಮಗ ಇನ್ನೂ ಮಲಗಿರಲಿಲ್ಲ. ಮಲಗಿರೋ ನನ್ನ ಮಗಳನ್ನ ಮುದ್ದಾಡ್ತಾ, ನಾನಷ್ಟೇ ಅಲ್ಲ, ಬಹುಶಃ ಎಲ್ಲ ತಾಯಂದರು ಮಕ್ಕಳು ಮಲಗಿದ ಮೇಲೆ ಮುದ್ದು ಮಾಡೋದು ಜಾಸ್ತಿ. ಸೊ ಇವತ್ತಿನ ದಿನದ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗುವ.